ನಮಸ್ಕಾರ ಸ್ನೇಹಿತರೆ, sarigamapa ಖ್ಯಾತಿಯ ಸಿಂಗರ್ ಪೃಥ್ವಿ ಭಟ್ ಸಿನಿಮಾಗಳಲ್ಲಿಯೂ ಹಾಡುಗಳನ್ನ ಹಾಡಿದ್ದಾರೆ. ಮಾರ್ಚ್ 27ರಂದು ಅಭಿಷೇಕ್ ಎನ್ನುವರ ಜೊತೆಗೆ ಪೃಥ್ವಿ ಭಟ್ ಪ್ರೇಮ ವಿವಾಹವಾಗಿದ್ರು. ಜೀ ಕನ್ನಡ ವಾಹಿನಿಯಲ್ಲಿ ಪ್ರೊಡಕ್ಷನ್ ವಿಭಾಗದಲ್ಲಿ ಅಭಿಷೇಕ್ ಕೆಲಸ ಮಾಡ್ತಿದ್ದಾರೆ. ಅಭಿಷೇಕ್ ಅವರು ಮೂಲತಃ ಮೈಸೂರಿನವರಾಗಿದ್ದು, ಬೆಳೆದಿದ್ದು ಹಾಗೂ ಓದಿದ್ದು ಎಲ್ಲವೂ ಅಲ್ಲಿಯೇ. ಕಮ್ಯುನಿಕೇಶನ್ ಜರ್ನಲಿಸಂನಲ್ಲಿ ಪದವಿ ಹಾಗೂ ಮೈಸೂರು ಯೂನಿವರ್ಸಿಟಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನ ಮುಗಿಸಿದ್ದಾರೆ ಅಭಿಷೇಕ್. ಕಾಲೇಜ್ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿಯೇ ಕೆಲಸದ ಆಫರ್ ಆಗಿತ್ತು. ಇಂಟರ್ನ್ ಆಗಿ ಸುವರ್ಣ ವಾಹಿನಿಗೆ ಸೆಲೆಕ್ಟ್ ಆಗಿದ್ದೆ ಎಂದು ಅಭಿಷೇಕ್ ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಆಗ ಹಳ್ಳಿ ಹೈದ ಪ್ಯಾಟೆಗ್ ಬಂದ ಶೋ ರನ್ನಿಂಗ್ ನಲ್ಲಿತ್ತು. ಇಂಟರ್ನ್ಶಿಪ್ ಮುಗಿಸಿಕೊಂಡು ಕಲರ್ಸ್ ಕನ್ನಡ ವಾಹಿನಿಗೆ ಸೇರ್ಕೊಂಡೆ ಎಂದು ಮಾಹಿತಿ ನೀಡಿದ್ದಾರೆ ಅಭಿಷೇಕ್. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಸೂಪರ್ ಮಿನಿಟ್ ನನ್ನ ಮೊದಲ ಶೋ, ನಂತರ ಅನುಬಂಧ ಅವಾರ್ಡ್ಸ್, ಡ್ಯಾನ್ಸಿಂಗ್ ಸ್ಟಾರ್ ಸೀಸನ್ 3ಗೆ ಕೆಲಸ ಮಾಡಿದ್ದೇನೆ ಎಂದು ಅಭಿಷೇಕ್ ಹೇಳ್ಕೊಂಡಿದ್ದಾರೆ. ನನಗೆ ರಾಘವೇಂದ್ರ ಹುಣಸೂರ್ ಸರ್ ಅವರ ಟೀಮ್ನಲ್ಲಿ ಕೆಲಸ ಮಾಡಬೇಕು ಎಂಬ ಆಸೆ ಇತ್ತು. ಆ ಸಂದರ್ಭದಲ್ಲಿ ವೀಕೆಂಡ್ ವಿತ್ ರಮೇಶ್ ರನ್ ಆಗ್ತಿತ್ತು ಎಂದಿದ್ದಾರೆ ಅಭಿಷೇಕ್. 2016 ಡಿಸೆಂಬರ್ನಲ್ಲಿ ಜೀ ಕನ್ನಡಕ್ಕೆ ಸೇರ್ಕೊಂಡೆ. sarigamapa ಸೀಸನ್ 13ರಿಂದ ಇಲ್ಲಿವರೆಗೂ ಕೆಲಸ ಮಾಡಿದ್ದೇನೆ. ಇದೀಗ ಪ್ರೋಗ್ರಾಮಿಂಗ್ ಟೀಮ್ನಲ್ಲಿ ಇದ್ದೇನೆ ಎಂದು ಅಭಿಷೇಕ್ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಅಭಿಷೇಕ್ ಹಾಗೂ ಪೃಥ್ವಿ ಭಟ್ ಅವರ ಜೋಡಿ ಹೇಗಿದೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.